Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಅವರ ಪರವಾಗಿ ಕರಾವಳಿ ತೀರದ ಬಿಜೆಪಿ ಶಾಸಕ ಯಶ್ಪಾಲ್ ಸುವರ್ಣ ಅವರು afzalpur ಪಟ್ಟಣದ ಕೋಲಿ ಸಮಾಜದ ಮುಖಂಡರಲ್ಲಿ ಮನವಿ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕೋಲಿ ಸಮಾಜದ ಮುಖಂಡ ಬಸವರಾಜ ಸಪನ್ಗೋಳ್ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸೋಲಿಸಿದ್ದು ಕೋಲಿ ಸಮಾಜ, ರಾಜಕೀಯ ಜೀವನ ನಿರ್ನಾಮ ಮಾಡಿದ್ದು ನಮ್ಮ ಸಮಾಜ. ಸಮಾಜಕ್ಕೆ ಅನ್ಯಾಯವಾದಾಗ ಕೇಳದ ಖರ್ಗೆ ಅವರು ಈಗ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಎದುರಾಗಿದೆ. ಅದಕ್ಕಾಗಿ ನಮ್ಮ ಸಮಾಜದ ಏಳಿಗೆಗಾಗಿ ನಾವೆಲ್ಲರೂ ಬಿಜೆಪಿ ಪಕ್ಷಕ್ಕೆ ಮತ ನೀಡಬೇಕು ಅಂತ ಮನವಿ ಮಾಡಿದರು. ನಂತರ ಮಾತನಾಡಿದ ಬಿಜೆಪಿಯ ಒಬಿಸಿ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವ್ವಣ್ಣ ಮ್ಯಾಕೇರಿ ಅವರು, afzalpur ತಾಲೂಕಿನಲ್ಲಿ ಹದಿನೈದು ಸಾವಿರ ಜನರಿಗೆ ತಳವಾರ ಪರಿವಾರ ಎಸ್ಟಿ ಸರ್ಟಿಫಿಕೇಟ್ ಕೊಡಿಸಿದ್ದು ಬಿಜೆಪಿ ಪಕ್ಷ. ಕಾಂಗ್ರೆಸ್ ಪಕ್ಷದ ಸುಳ್ಳುಗಳಿಗೆ ಬೆಲೆ ಕೊಡದೆ ಬಿಜೆಪಿ ಪಕ್ಷಕ್ಕೆ ಬೆಂಬಲಿಸಬೇಕು. ನಮ್ಮ ಸಮಾಜಕ್ಕೆ ಎಸ್ಟಿ ನೀಡುವುದು ಬಿಜೆಪಿ ಪಕ್ಷವೇ ಹೊರತು ಕಾಂಗ್ರೆಸ್ ಪಕ್ಷ ಅಲ್ಲ ಎಂದರು. ತದನಂತರ ಮಾತನಾಡಿದ ಕರಾವಳಿ ಶಾಸಕ ಉಡುಪಿಯ ಶಾಸಕ ಯಶ್ಪಾಲ್ ಸುವರ್ಣ ಅವರು, ಕರಾವಳಿ ಭಾಗದಲ್ಲಿ ಎಲ್ಲ ನಮ್ಮ ಸಮಾಜದ ಜನರು ರಾತ್ರಿ ಹಗಲೆನ್ನದೇ ಸಮುದ್ರದಲ್ಲಿ ಇಳಿದು ಮೀನುಗಾರಿಕೆ ಮಾಡ್ತಾರೆ. ನಮ್ಮ ಸಮಾಜ ಶ್ರಮಿಕ ವರ್ಗದ ಜನರು ಮೀನುಗಾರಿಕೆಗೆ ಸರ್ಕಾರದಿಂದ ಸಾಕಷ್ಟು ಸಹಾಯ ನೀಡ್ತಾ ಇದೆ. ನನ್ನ ಸಮಾಜಕ್ಕೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಿದ್ದೇನೆ ಎಂದರು. ನಿಮ್ಮೆಲ್ಲರ ಸಹಕಾರದಿಂದ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದ ನಂತರ ಕೇಂದ್ರ ನಾಯಕರಿಗೆ ಮಾತನಾಡಿ ನಮ್ಮ ಸಮಾಜಕ್ಕೆ ಎಸ್ಟಿ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಸವರಾಜ ಸಪನಗೋಳ್, ಶಂಕರ್ ಮ್ಯಾಕೇರಿ, ಭೀಮರಾಯಿ ಕಲಶೆಟ್ಟಿ, ಮಲ್ಕಣ್ಣ ಮಣ್ಣೂರು, ಲಕ್ಷ್ಮಣ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ತಗೊಂಡೆ ನಮ್ಗೆ ಕೊಡ್ತಾ ಇದ್ದಾರ, ಮತ್ತೇನಿಲ್ಲ. ಈಗ ಹೆಣ್ಮಕ್ಳ ಕೈಯಾಗ ಹಾಕ್ತು ಗಂಡಸರ ಕೈಲಿ ತಗೋತಾ ಇದ್ದಾರ ಅವ್ರು. ಇಂಥದ್ದು ಇವತ್ತಿನ ನಡೆದಿದೆ. ಅದಕ್ಕೆ ದಯಮಾಡಿ ಬಂಧುಗಳ, ಬರುವ ನಾಳೆ ಏನ ಏಳನೇ ತಾರೀಕಿಗೆ ಚುನಾವಣೆ ಅದ, ಅದಕ್ಕೆ ಯಾವುದಕ್ಕೂ ಕಿವಿ ಕೊಡಬಾರ್ದು. ಇವತ್ತು ತಾಯಂದ್ರ ಬಂದಿರಿ, ಮನೆ ಮನೆಗೆ ನೀವು ಹೋಗ್ಬೇಕು. ನೀವೇ ಇವತ್ತಿನ ಸ್ವಂತ ನೀವು ಇವತ್ತು ಉಮೇಶ್ ಜಾಧವ್ ಆಗ್ಬೇಕು, ನರೇಂದ್ರ ಮೋದಿ ಅವ್ರು ಬೇಕು, ಬಸವರಾಜ ಸಪ್ಪಣಗಳು ಆಗ್ಬೇಕು, ಇವತ್ತಿನ ಶಂಕು ಮ್ಯಾಕೇರಿ ಆಗ್ಬೇಕು, ಈಗ ಏನಪ್ಪ ಅವ್ವಣ್ಣ ಮ್ಯಾಕೇರಿ ಅವ್ರು ಆಗ್ಬೇಕು, ಯಶವಂತ ಸುವರ್ಣ ಆಗ್ಬೇಕು. ಇವರೆಲ್ಲ ನಮ್ಮ ನಾಯಕರೆಲ್ಲ. ಇವರೆಲ್ಲ ಇವತ್ತು ಎಲ್ಲರೂ ಯಾಕೆ ವಿಚಾರ ಮಾಡ್ತಾ ಇದೀವಿ? ಇದನ್ನೆಲ್ಲ ವಿಚಾರ ಮಾಡ್ಬೇಕಾಗಿದೆ ಇವತ್ತಿನ. ಇವತ್ತು ಸುಳ್ಳು ಹೇಳಕ್ ಬಂದಿಲ್ಲ ನಾವು ನಿಮ್ಮ ಎದುರ, ಸತ್ಯವನ್ನು ಬಿಚ್ಚಿದಕ್ಕೆ ಬಂದಿದ್ದೀವಿ. ಇವತ್ತು ಅವ್ರು ಏನೇನೋ ಸುಳ್ಳು, ರಾಜಕೀಯವಾಗಿ ಏನೇನೋ ಸುಳ್ಳು ಹೇಳಿ ಹೋಗ್ತಾ ಇದಾರೆ. ಇವತ್ತು ಉಮೇಶ್ ಜಾಧವ್ ಅವರು ಲೋಕಸಭೆಯಲ್ಲಿ ಸಮಾಜದ ಕುರಿತು ಏಳು ಬಾರಿ ಪ್ರಶ್ನೆ ಮಾಡಿದ್ದಾರೆ, ಎಸ್ ಟಿ ಯಾಕೆ ಮಾಡಿಲ್ಲ ಅಂತ ಹೇಳಿ. ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಇದೇ ಎಸ್ ಟಿ ಮಂತ್ರಿ ಇದ್ರು, ಅವರು ಒಂದು ಮಾತಾಡ್ಲಿಲ್ಲ. ಲೋಕಸಭಾ ಸದಸ್ಯರು ಒಂದು ಮಾತಾಡಲಿಲ್ಲ. ವಿರೋಧ ಪಕ್ಷ ನಾಯಕರಿದ್ರು ಅದು ಮುಖ್ಯವಾಗಿ. ಇವತ್ತು ರಾಜ್ಯಸಭೆಯ ಅಲ್ಲಿ ಇವತ್ತು ವಿರೋಧ ಪಕ್ಷ ನಾಯಕರಿದ್ರ ಒಂದು ಸಾರಿ ಸಮಾಜ ಬಗ್ಗೆ ಚಕಾರ ಎತ್ತಲಿಲ್ಲ. ವಿಚಾರ ಮಾಡ್ತೀವಿ ಇವತ್ತಿನ ವಿಚಾರ ಮಾಡುವಂತದ್ದು ಇದು. ಎಲ್ಲಾದ್ರೂ ತಲೆ ಅಲ್ಲಾಡಿಸ್ಕೊಡಂತದ್ದಲ್ಲ, ಅದು ಮಹತ್ವ ಚುನಾವಣೆ ಇದೆ. ಇವತ್ತಿನ ಉಮೇಶ್ ಜಾಧವ್ ಅವರನ್ನು ಗೆಲ್ಲಿಸಿ ಕಳಿಸಿದ್ರೆ ನಾವು ಟೇಬಲ್ ಕೂತಿ ಇವತ್ತು ದಿಲ್ಲಿಯಲ್ಲಿ ಆ ಕೆಲಸವನ್ನು ಮಾಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಅದ, ಇಲ್ಲ ಆದ್ರೆ ಸಾಧ್ಯ ಇಲ್ಲ.
ಅದಕ್ಕೆ ಯಾವುದಕ್ಕೂ ಇದು ಬಹಳ ಮಹತ್ವದ, ಪ್ರತಿಯೊಂದು ಓಟು ಕೂಡ ಅದಕ್ಕೆ ಬೆಲೆನೇ ಇಲ್ಲ. ನೀವು ಅದು ಕೋಟಿ ಅದೋ, ಹತ್ತು ಕೋಟಿ ಅದೋ, ನೂರು ಕೋಟಿ ಅದಕ್ಕೆ ಬೆಲೆನೇ ಇಲ್ಲ. ಅಂತ ಒಂದು ಮಹತ್ವವಾದಂತ ಮತ ಇದೆ ನಿಮ್ದು. ಪ್ರತಿಯೊಬ್ಬರ ಮತದ ಬೆಲೆ ಅಷ್ಟಿದೆ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಪ್ರತಿಯೊಂದು ಮಾತ ಮತನೂ ಕೂಡ ನಿರ್ಣಯ ಕೊಡುವಂತ ಮತ. ಅದಕ್ಕಾಗಿ ನೀವು ಕೂಡ ನಾಳೆ ಬರುವಂತ ಯಾರು ತಪ್ಪಿಸಬಾರದು. ನೂರಕ್ಕೂ ನೂರಷ್ಟು ಮತದಾನ ಮಾಡ್ಬೇಕು. ನಾವು ಪ್ರತಿ ಮನೆ ತಿರುಗಾಡಿ ಬೆಳಗ್ಗೆ ಸ್ಟಾರ್ಟ್ ಆಯ್ತು ಸಂಜೆ ತನಕ ನೂರಕ್ಕೂ ನೂರು ಬಿಜೆಪಿ ಮತ ಹಾಕುವಂತ ಕೆಲಸ ನಾವು ಮಾಡಬೇಕಾಗಿದೆ. ಅಂದಾಗ ಮಾತ್ರ ಉಮೇಶ್ ಜಾಧವ್ ಗೆಲುವು ಆಗ್ಲಿಕ್ಕೆ ಸಾಧ್ಯ ಇದೆ, ಈ ಸಮಾಜ ಎಷ್ಟೇ ಆಗ್ಲಿಕ್ಕೆ ಸಾಧ್ಯ ಇದೆ. ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ ಅದು ಸಾಧ್ಯ ಇಲ್ಲ ಮಾತನ್ನ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅದಕ್ಕೆ ಬಂಧುಗಳೇ, ಇವತ್ತೇನು ಬಂದಿದೆ afzalpur ತಾಲೂಕಿನ ಪ್ರತಿ ಮೂಲೆಯಲ್ಲಿ ಇವತ್ತಿನ ಯುವ ಮಿತ್ರರು ಬಂದಿರಿ, ಮುಖಂಡರು ಬಂದಿದ್ದೀರಿ. ಅದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿತ್ತು. ಇವತ್ತು ನಮ್ಮ ಈ ಪ್ರಧಾನ ಕಾರ್ಯದರ್ಶಿ ಮಾಂತೇಶ್ ತಳವಾರ ತಾಯಿ ತೀರ್ಕೊಂಡ್ರೆ ಈಗ ಬಹಳಷ್ಟು ಜನ.